ನನ್ನ ಹೆಸರು ರೇಣುಕ ಅಂತ ಈಗ ಈ ಮನೆ ಆಗಿದೆಯಲ್ಲ ರಾಧಮ್ಮ ಮುತ್ತುಸ್ವಾಮಿ ಅವರ ಏಕೈಕ ಪುತ್ರಿ ನಾನು ಈ ಕಾರಣ ಇಷ್ಟೇ ಈ ಜಾಗದಲ್ಲಿ ನಂದೇನು ಸಹಾಯ ಇಲ್ಲ ನಾನು ಅವರ ಮಗಳು ಮಗಳಿಗೆ ತಕ್ಕ ಹಾಗೆ ತಂದೆ ತಾಯಿಗೆ ಬರ ಹೋಗೋ ಅವಕಾಶ ಇದೆ ಅದರಲ್ಲಿ ಏನಂದರೆ ನಾನು ಮುಂದೆ ಐದು ವರ್ಷ ಹಿಂದೆ ಶಿವಾಜಿಯಲ್ಲಿ ಕೆಲಸ ಮಾಡ್ತಿದ್ದೆ ನಮ್ಮ ದನಿಯ ಹೆಸರು ಎ ಸಿಕ್ಕರಿಯನ್ ಅಂತ ಅವರ ಜಾಗದಲ್ಲಿ ಕೆಲಸ ಮಾಡ್ಕೊಂಡಿದ್ದಾಗ ಅಂತಂದ್ರಲ್ಲಿ ಆರಾಮಾಗೇದ್ವಿ ಬರ್ತಿದ್ವಿ ಹೋಗ್ತಿದ್ವಿ ಎಲ್ಲ ಚೆನ್ನಾಗೇ ಇದ್ವಿ ಅಪ್ಪಮ್ಮ ಬರಬಾರ್ದು ಅಣ್ಣ ಬರಬಾರ್ದು ನೆಂಟರು ಬರಬಾರ್ದು ಅಂತ ಹೀಗೆ ನಮ್ಗೆ ಐದು ವರ್ಷ ಆ ಜಾಗದಿಂದ ಎಲ್ಲೂ ಹೋಗಲಿಕ್ಕಿಲ್ಲ ಐದು ವರ್ಷ ನಮಗೊಂದು ಸೆಂಟ್ರಲ್ ಜೈಲು ಬಳ್ಳಾರಿ ಜೈಲಿದೆಯಲ್ಲ ಆ ಥರ ನಾವು ಇದ್ವಿ ಸಹಿಸ್ಕೊಂಡಿದ್ವಿ ನೆಂಟರು ಬಂದ್ರೂ ಬರಲಿಕ್ಕಿಲ್ಲ ಅನ್ನೋರು ಹೀಗೆ ನೋಡಿ ನೋಡಿ ಲಾಸ್ಟಿಗೆ ಒಂದು ದಿವಸ ಮನೆಯೆಲ್ಲ ಕೆಲಸ ಮಾಡುವಾಗ ಹೆಣ್ಮಕ್ಳೇ ಬರಬೇಕು ಗಂಡು ಮಕ್ಕಳು ಬರಬಾರ್ದು ಚಾ ಹೆಣ್ಣು ಹೆಣ್ಮಕ್ಳೇ ಬರಬೇಕು ಗಂಡು ಮಕ್ಕಳು ಬರಬಾರ್ದು ಮತ್ತೆ ನಾವು ಚಾ ತಗೊಂಡೋದ್ರೆ ಹಿಂದೆ ಮುಟ್ಟೋದು ಮುಂದೆ ಮುಟ್ಟೋದು ನಮಗೊಂಥರ ಕಿರಿಕಿರಿ ಮಾನಸಿಕ ನಮಗೊಂಥರ ಹೇಳಲಿಕ್ಕೆ ಗೊತ್ತಿಲ್ಲ ಆ ಥರ ಒಂದು ಹಿಂಸೆ ಅವರಿಂದ ಯಾರಲ್ಲಿ ಹೇಳ್ಬೇಕು ಸರ್ ಬಡ ಹೆಣ್ಮಕ್ಳು ನಮಗೆ ಜೀವದ ಮೇಲೆ ಆಸೆ ಇರುತ್ತಲ್ಲ ಅವ್ರ ಮೊದಲೇ ನೋಡಿ ಈಗಾಗಲೇ ಒಂದು ಕೊಲೆ ಆಗಿದೆ ಆ ಜಾಗದಲ್ಲಿ ಹಾಗೆ ನಮ್ಮನ್ನು ಕೊಂದರೆ ನಾವು ಯಾರಿಗೆ ಸಹ ಹೇಳಲಿಲ್ಲ ಹೇಗಾದರೂ ಮಾಡಿ ಇಲ್ಲಿಂದ ಒಂದು ಜೀವದಿಂದ ಹೊರಗೆ ಬಂದರೆ ಎಲ್ಲಾನ ಬದುಕ್ಬೋದು ಜೀವದಿಂದ ಹೊರಗೆ ಬಂದರೆ ಎಲ್ಲಾನ ಬದುಕ್ಬೋದು ಅದೇ ಒಂದು ಧೈರ್ಯದಲ್ಲಿ ಸರ್ ನಾವಿರೋದಿಲ್ಲ ನಮ್ಮ ಒಂದು ಜೀವನಕ್ಕೆ ಎಲ್ಲ ನಾವು ಒಂದು ಆಗ ಹೋಗುವಾಗ ಹೇಳಿದ್ರು ನನ್ನ ಜಾಗ ಬಿಟ್ಟು ನೀವೆಲ್ಲೂ ಅನ್ನ ತಿನ್ನೋದಿಲ್ಲ ನನ್ನ ಜಾಗದಲ್ಲಿ ತಿಂದರೆ ಅನ್ನ ಹಾಗಾದ್ರೆ ಮತ್ತೆಲ್ಲೂ ಅನ್ನ ಸಿಗ ಸರ್ ನಿಮ್ಮಂತ್ರ ಮನೆಗೆ ಅನ್ನ ಸಿಗಲ್ವ ಸರ್ ಏನು ಸರ್ ನಿಮ್ಮಂಥ ಮನೆಗೆ ಅನ್ನ ಸಿಗಲ್ವಾ ಹಾಗೆ ಹೇಳಿದ್ರು ಇವತ್ತು ಅವರೇ ನನಗೆ ಇಷ್ಟೆಲ್ಲ ಪಿತೂರಿ ಮಾಡ್ತಿದ್ದಾರೆ ಇದು ನೂರಕ್ಕೆ ನೂರು ಸತ್ಯ ಸರ್ ನಿಮಗೆ ದಯಕ್ಕೆ ಹಿಂಸೆ ಕೊಟ್ಟಿದ್ದೀವಿ ಯಾರು ಏ ಸಿಕ್ಕೋರಿ ಸರ್ ನಮಗೆ ಚಹಾ ಕೊಡುವಾಗ ಹಿಂದೆಯಿಂದ ಬಂದು ಹಗ್ಗು ಮಾಡೋದು ನಮ್ಗೆ ಅದು ಹೇಳಲಿಕ್ಕಿಲ್ಲ ನಾನು ನನ್ನ ಗಂಡ ಬಿಟ್ಟು ಹೋಗೋ ಪರಿಸ್ಥಿತಿ ಆಗಿತ್ತು ನಮಗೆ ಅವರಿಂದ ಅಷ್ಟು ಜೀವ ಹಿಂಸೆ ನಮಗೆ ಗಂಡನಲ್ಲಿ ಹೇಳಿದು ನಿಂದೆ ಏನಾದರೂ ತಿಂತಾರೆ ಗಂಡ್ರ ಕೆಲವರು ಹಾಗೆ ಎಲ್ಲರಿಗೂ ಹೇಳಲಿಕ್ಕಿಲ್ಲ ಕೆಲವ್ರದ್ದು ಹಾಗೆ ಅಲ್ಲ ಸರ್ ಆಮೇಲೆ ಮನೆಯವರಿಗೆ ಸ್ವಲ್ಪ ವಿಷಯ ಮಾನವ ಅರ್ಥ ಆಯ್ತು ಆ ನಂತರ ಸರಿ ನಾವಿರೋದೆ ಬೇಡ ನಾವೆಲ್ಲನೂ ಹೋಗಿ ಒಂದು ದಿವಸ ಗಂಜಿ ಕುಡಿದು ಅಂತ ನಾವು ಆ ಜಾಗ ಬಿಟ್ಟು ಬಂದ್ವಿ ಆ ಜಾಗ ಬಿಟ್ಟು ಬಂದ ನಂತರ ಮತ್ತೆ ಕರೆದಿದೆ ನಮ್ಮನ್ನು ನಾವು ಹೋಗಲಿಲ್ಲ ನಮಗೆ ಅಂಥ ಕೆಲಸ ಬೇಡ ಸರ್ ನಾವು ಮರ್ಯಾದೆಗೆ ಬದುಕೋರು ಸರ್ ಮರ್ಯಾದೆನು ಮಾರಿಕೊಂಡು ಬದುಕ ಹೆಣ್ಮಕ್ಕಳಲ್ಲ ಯಾರು ಹೇಗೆ ನನ್ನ ಯೋಗ್ಯತೆಗೆ ಹೇಳೋದು ನಮ್ಮ ಮರ್ಯಾದೆಯನ್ನು ಬದುಕಿ ಮಾರಿಕೊಂಡು ಬದುಕೋ ಜೀವನ ನಮಗಲ್ಲ ಈ ಕಾರಣಕ್ಕೆ ಇವತ್ತು ಈ ಜಾಗದ ಮನೆ ನೋಡಲಿಕ್ಕೆ ಆ ವ್ಯಕ್ತಿಯ ಕಾರಣ ಇದರ ಬಗ್ಗೆ ಠಾಣೆಯಲ್ಲಿ ಅವರ ವ್ಯಕ್ತಿತ್ವವಾಗಿ ನಾವು ಹೇಳಿದೆ ಸರ್ ಅವರು ಹಣಕಾಸು ಇದ್ದವರು ನಾವು ಕೂಲಿನಲ್ಲಿ ಮಾಡೋರು ನಾಳೆ ನಾನು ಜಾಗದಿಂದ ಹೊರಗೆ ಬರುವಾಗ ನನ್ನನ್ನು ಜಾಗದಲ್ಲಿ ಇದು ಹೋಯ್ತು ಅದು ನನ್ನ ಮೇಲೆ ಕಂಪ್ಲೇಂಟ್ ಕೊಡೋದ್ರಲ್ಲಿ ಯಾವಾಗ ಗ್ಯಾರಂಟಿ ಸರ್ ಯಾರಿದ್ದಾರೆ ಅದಕ್ಕೆ ನನ್ನ ಪರವಾಗಿ ಯಾರೂ ಇಲ್ಲ ಇವತ್ತಿಂಥ ಮನೆಯನ್ನು ಹೊಡೆಯುವಾಗಲೇ ಯಾರೂ ಇಲ್ಲ ಮತ್ತೆ ನನಗೆ ನಾಳೆ ಅವರ ಮೇಲೆ ಧಮಕಿ ಹಾಕಿದ ನನಗೆ ಯಾರು ಸರ್ ಹೆಲ್ಪಿದಾರೆ ಇದುವರೆಗೆ ಯಾರು ಇಲ್ಲ ನನಗೆ ಇವತ್ತಿನ ನೆನಪು ಆಗ್ತುಂಟು ಇವತ್ತು ಅವ್ರು ಹೇಳಿದ್ದು ನಿಜ ಅಲ್ಲ ನೀನು ಎಲ್ಲಿ ಹೋದರೂ ಬದುಕಲಿಕ್ಕಿಲ್ಲ ಅನ್ನ ತಿನ್ನಲಿಕ್ಕೆ ಬಿಡೋದಿಲ್ಲ ಅಂತದ್ದು ಇವತ್ತು ಹಾಗೆ ಅಲ್ಲ ಸರ್ ಮಾಡ್ತಿರೋದು ಉಲ್ಲೇಖನ ಮಾಡಿ ನೋಡುವಾಗ ಅದು ಅನಿಸುತ್ತೆ ಅವರಲ್ಲೂ ಹೆಣ್ಮಕ್ಳಿದಾರೆ ಅವರ ಹೆಣ್ಣುಮಕ್ಕಳಿಗೆ ಬಂದರೆ ಹಾಗೆ ಅಲ್ಲ ಸರ್ ಕಷ್ಟ ಹಾಗೆ ನಮಗೆ ನ್ಯಾಯ ಕೊಡೋರು ದೇವರು ಇದ್ದಾರೆ ನಿಮ್ಮಂಥವ್ರು ಇದ್ದಾರೆ ಸರ್ ನನಗೆ ನ್ಯಾಯ ಬೇಕು ನನ್ನ ತಂದೆ ತಾಯಿ ಮನೆ ಹೋಗಿದ್ದೆ ಮನೆ ಬೇಕು ನನಗೆ ಅನ್ಯಾಯ ಆಗಿದೆ ನನ್ನ ಅನ್ಯಾಯಕ್ಕೆ ಒಂದೇ ಕಾರಣಕ್ಕೆ ಇಷ್ಟೆಲ್ಲ ಆಗ್ತಿರೋದಂತ ನನ್ನ ಒಂದು ಅನಿಸಿಕೆ ನನ್ನ ದೈಹಿಕವಾದ ಮಾನಸಿಕ ಹಿಂಸೆ ಇದು ಯಾರಿಗಿಂತ ಹಿಂಸೆ ಆಗ್ಬಾರ್ದು ಸರ್ ಒಂದು ತೋಟದಲ್ಲಿ ಕೆಲಸ ಅಂದರೆ ಒಂದು ಪವಿತ್ರವಾದ ದೇವಸ್ಥಾನದಲ್ಲಿ ಕೆಲಸ ಹೌದಲ್ಲ ಸರ್ ಆ ದೇವಸ್ಥಾನಕ್ಕೆ ಯಾವ ಒಂದು ಮೈಲಿಗೆ ಆಗ್ತದ ಆಗ್ಲಿಕ್ಕಿಲ್ಲ ನಾವು ದನಿ ಬರಲಿ ಬರದೇ ಇರಲಿ ನಮ್ಮ ಮನೆ ದಿನನಿತ್ಯ ದೇವಸ್ಥಾನ ಎಷ್ಟು ತೊಳೆದು ಬಳ್ದು ಕ್ಲೀನಾಗಿರ್ತೀವಿ ಹಾಗೆ ಅಲ್ಲಿ ಕೆಲಸ ಕರೆಗಳು ಚಟುವಟಿಕೆ ಚೆನ್ನಾಗಿತ್ತು ಲಾಸ್ಟ್ ಲಾಸ್ಟಿಗೆ ಇವನ ಬುದ್ಧಿಯನ್ನು ತೋರಿಸಿ ಬಿಟ್ಟು ಆಯೇ ಒಂದೇ ಕಾರಣಕ್ಕೆ ಹೊರಗೆ ಬಂದಿ ಆ ಒಂದೇ ಕಾರಣದಲ್ಲಿ ಅವಳು ನಮಗೆ ಈಗ ಆಗಿದೆ ಅವಳು ನಮಗೆ ಸಿಗ್ಲಿಲ್ಲ ಅಂತ ಒಂದೇ ಉದ್ದೇಶಕ್ಕೆ ಇವತ್ತು ಇಷ್ಟು ತನಕ ನಮ್ಮನ್ನು ವಿಷ ಒಂದು ಕೊಡಲಿಲ್ಲ ಅಷ್ಟು ಮಾಡಿದ್ದಾನೆ ಅರ್ಧ ಜೀವ ತೆಗೆದಿ ಒಂದು ಚೂರು ಉಂಟು ಅವನಿಗೆ ತೆಗಿಲಿಕ್ಕೆ ವಿಷ ಕೊಡ್ಬೋದು ಸರ್ ಯಾವ್ದಾನ ಯಾರೊಟ್ಟಿಗೆ ಈಗ ಹೆಂಗೋ ಇಲ್ಲ ಊಟ ವ್ಯವಸ್ಥೆಯಲ್ಲಿ ಒಂದು ಸ್ವಲ್ಪ ವಿಷ ಹಾಕಿದ್ರೆ ಗೊತ್ತಾಗ್ಲಿಕ್ಕಿಲ್ಲ ಯಾರು ಕೊಟ್ಟರು ಅಂತ ತಿಂದು ಬಿಡ್ತೀವಿ ಸರ್ ನಾವು ಬೇಕಾದ್ರೆ ಇಲ್ಲ ಸರ್ ಎಲ್ಲ ಜಾಗ ಇಲ್ಲ ಹೀಗೆ ಹೀಗೆ ಮಲಗ್ಬೇಕು ಸರ್ ಹೊಯ್ಗೆ ಉಂಟು ಇಲ್ಲೆಲ್ಲ ಒಂದು ಚೀಲ ಗಿಲ್ಲ ಹಾಕೊಂಡು ಮಲಗು ಎಲ್ಲ ಹೋಗಿದೆ ಎಲ್ಲ ಹೋಗಿದೆ ಊಟದ ವ್ಯವಸ್ಥೆಗೂ ಸಮಯ ಏನು ಇಲ್ಲ ಮಾಡ್ಲಿಕ್ಕೆ ಈಗ ಬೆಳಿಗ್ಗೆ ಮಾಡಿ ತಿಂಡಿ ಪಾತ್ರೆ ಎಲ್ಲಿ ಬಿಸಿಡಿದ್ರು ಅಂತಾನೆ ಗೊತ್ತಿಲ್ಲ ಇಲ್ಲಿ ಅಡ್ರೆಸ್ ಇಲ್ಲಿಂದ ಸರ್ ಸರ್ ಕೌಕ್ರಾಡಿ ಗ್ರಾಮ ಆದಿನ ಬಾಗಿಲು ತಾಲೂಕು ಸರ್ ನನ್ನ ಮೂಲ ಅಡ್ರೆಸ್ ಶಿಬಾಜಿ ಬೆಳ್ತಂಗಡಿ ತಾಲೂಕು ಕೌಕ್ರಾಡಿ ಗ್ರಾಮ ಕಡಬ ತಾಲೂಕು ರೇಣುಕಾ ಅದರಲ್ಲಿ ನೋಡಿ ಸರ್ ಎಷ್ಟು ದೊಡ್ಡ ಸಂಚಿಕೆ ಮಾಡಿದ್ದಾರೆ ಅಂತ ಹೇಳಿ ರೇಣುಕಾ ಹೌದು ವಿಶ್ವನಾಥ ಹೌದು ಅಡ್ರೆಸ್ ಬಾಗಿಲು ಕೌಕ್ರಾಡಿ ಗ್ರಾಮ ಕಡಬಾ ತಾಲೂಕು ಸರ್ ನನ್ನ ಆಧಾರ್ ಕಾರ್ಡ್ ತ ಕೊಡ್ತೀನಿ ಐಡಿ ಕಾರ್ಡ್ ಕೊಡ್ತೀನಿ ರೇಷನ್ ಕಾರ್ಡ್ ಕೊಡ್ತೀನಿ ಅದ್ರಾಗೆಲ್ಲದೆಲ್ಲ ಶಿವಾಜಿ ಅಡ್ರೆಸ್ ಸರ್ ಇದಕ್ಕೆ ನಂಗೆ ನ್ಯಾಯ ಬೇಕು ಇವತ್ತು ನನಗೆ ಆಗಿದ್ದಾನೆ ಇಡೀ ನಾಳೆ ನಿಮ್ಮ ಮನೆಗೂ ಬರ್ಬೋದು ನಿಮ್ಮ ಹೆಣ್ಮಕ್ಳಿಗೂ ಬರ್ಬೋದು ಇದಕ್ಕೆ ನಾನು ತಹಸೀಲ್ದಾರಿಗೆ ಧಿಕ್ಕಾರ ಹಾಕದೆ ನಾಳೆ ಅವರ ಹೆಣ್ಮಕ್ಳಿಗೆ ಈ ಪರಿಸ್ಥಿತಿ ನಿಜ್ಜಾಗ್ಲು ಹೇಳ್ತೀನಿ ಸರ್ ನೋಡಿ ಸರ್ ಮಣ್ಣು ಮುಟ್ಟಿಗೆ ಹೇಳ್ತೀನಿ ಅವನು ಸರ್ವ ಆಗಿ ಹಾಳಾಗಿ ಹೋಗ್ತಾನೆ ಸರ್ ನಮ್ಮ ಅಷ್ಟು ಕಣ್ಣೀರು ಹಾಕಿದಾನ ನಾ ತಹಸೀಲ್ದಾರ್ ಕಾಲನ್ನು ಹಿಡಿದು ಬೇಡಿಕೊಂಡೆ ಸರ್ ನಾನು ಬಿಡ್ಲಿಲ್ಲ ಬಿಡದು ನಮ್ಮನ್ನು ಯಾವ ಊರಿಂದ ಬಂದು ಮನೆ ಕಟ್ಟಿದ್ರೆ ನಿಮಗೆ ಆ ಊರಲ್ಲಿ ಜಾಗ ಇಲ್ಲ ಅಂತ ಕೇಳಿದ್ದಾನೆ ಸರ್ ಅವರಿಗೆ ಟ್ರಾನ್ಸ್ಫರ್ ಆದ್ರೆ ಊರ್ ಬಿಟ್ಟು ಊರ್ ಹೋಗೋದಿಲ್ವಾ ಸರ್ ಅವ್ರಿಗೊಂದ್ ನ್ಯಾಯ ಪ್ರಜೆಗಳಿಗೊಂದು ನ್ಯಾಯ ನಾವಿದ್ರೆ ಸರ್ ಅವರಿಗೆ ಕಾನೂನು ಮಂಡಳಿ ಆಡಳಿತ ನಾವಿಲ್ಲ ಅಂದ್ರೆ ಅವ್ರಿಗೆ ಆಡಳಿತ ಎಲ್ಲ ತಹಸೀಲ್ದಾರ್ ಪಟ್ಟನು ಇಲ್ಲ ಪ್ರಜೆಯಿಂದ ಪ್ರಜಾಪ್ರಭುತ್ವ ಆಗದ್ ಬಿಟ್ರೆ ಪ್ರಜೆ ಇಲ್ಲದ್ರೆ ಪ್ರಜಾಪ್ರಭುತ್ವ ಆಗ್ಲಿಕ್ಕೆ ಇಲ್ಲ ಸರ್ ಇವಾಗ ರಸ್ತೆ ಬದಿಯಲ್ಲಿ ಟಂಡಾಕಿ ಮಾಡ್ತೀವಿ ಸರ್ ನ್ಯಾಯ ಸಿಗೋವರೆಗೂ ಆ ಜಾಗದಿಂದ ನಾವು ಹೇಳ್ಲಿಕ್ಕಿಲ್ಲ ಸರಿ ಓಕೆ ಧನ್ಯವಾದ ಸರ್ ಇದು ಕಡಬ ರಾಧಮ್ಮ ಅವರ ಮನೆಯನ್ನು ಹೊಡೆದು ಏನು ಮಾಡ್ತಾರೆ ಏನು ಆಗಲ್ಲ ಆದರೆ